ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಿನ್ನೆ ಒಂದು ಮದುವೆ ಇತ್ತು, ನಮ್ಮ ಅಣ್ಣನ ಫ್ರೆಂಡ್ ಮಗಳದ್ದು ಮದುವೆಗೆ ರಿಸೆಪ್ಷನಿಗೆ ಹೋಗಿದ್ವಿ. ಬರೋದು ತುಂಬ ಲೇಟ್ ಆಯಿತು, ಹಾಗಾಗಿ ಬೆಳಗ್ಗೆ ಏಳೋದು ಲೇಟ್ ಆಯಿತು. ಹಾಗಾಗಿ ರಿಷಿಗೆ ಸ್ನ್ಯಾಕ್ಸಿಗೆ ಮತ್ತು ಲಂಚಿಗೆ ಏನು ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಮತ್ತು ನೋಡಿ, ರಿಸೆಪ್ಷನ್ದು ಇದು ಚೌಟ್ರಿ, ತುಂಬ ದೊಡ್ಡ ಚೌಟ್ರಿ ಇದು. ಎಲ್ಲ ತುಂಬ ಫ್ಲವರಿಂದನೇ ಡೆಕೋರೇಷನ್ ಮಾಡಿದರು. ಎಲ್ಲ ನ್ಯಾಚುರಲ್ ಫ್ಲವರೇನೆ, ತುಂಬ ಚೆನ್ನಾಗಿತ್ತು. ಹೈ ಬಜೆಟ್ ಮದುವೆ ಅಂತಲೇ ಹೇಳ್ಬೋದು. ನೋಡಿ, ಇದು ಫ್ರೈಡೇ ಮಾರ್ನಿಂಗು. ರಿಷಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ತುಪ್ಪ ಹಾಕ್ಬಿಟ್ಟು ಮಖಾನಾನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಮಖಾನ ಕಡಲೆಪುರಿ ಥರ ಮೆತ್ತಗಿರುತ್ತೆ, ಆ ಥರ ಇದ್ದರೆ ಚೆನ್ನಾಗಿರೋಲ್ಲ ಅಂದ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಿದ್ರೆ ಕ್ರಿಸ್ಪಿಯಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ರೋಸ್ಟ್ ಮಾಡಿದ್ದೆಲ್ಲ ಆಗಿದೆ. ಇದಕ್ಕೆ ಸಾಲ್ಟು ಮತ್ತು ಪೆಪ್ಪರು ಹಾಕ್ಬೋದು, ಅವ್ನು ಇಷ್ಟಪಡಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಸಾಲ್ಟು ಪೆಪ್ಪರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ತಿಂಡಿಗೆ ಅಂದ್ಬಿಟ್ಟು ಲಂಚಿಗೆ ಬಾಕ್ಸಿಗೆ ಆಗುತ್ತೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡಿದೆ. ನೋಡಿ, ಪುಳಿಯೋಗರೆ ಎಲ್ಲ ಆಲ್ಮೋಸ್ಟ್ ಗೊತ್ತಲ್ಲ, ಅದಕ್ಕೆ ಆ ರೆಸಿಪಿ ತೋರಿಸ್ತಾ ಇಲ್ಲ. ನೋಡಿ, ಲಂಚ್ ಬಾಕ್ಸ್ ಎಲ್ಲ ರೆಡಿಯಾಗಿದೆ. ಲಂಚಿಗೆ ಅಂದ್ಬಿಟ್ಟು ಪುಳಿಯೋಗರೆ, ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಮಖಾನ ಮಾಡಿದ್ದೀನಿ. ನನಗೆ ಅಂದ್ಬಿಟ್ಟು ಈಗ ಒಂದು ಆಪಲ್ಲು ಮತ್ತು ಕ್ಯಾರೆಟು ಹಾಕ್ಬಿಟ್ಟು ಸ್ಮೂದಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ apple, carrot, oats, chia seeds ಮತ್ತು ಬಾದಾಮಿ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಅಗಸೆ ಬೀಜ ಇಷ್ಟಿದ್ರೆ ಸಾಕು. ಇದು ಡಯಟ್ ಮಾಡೋರಿಗೆ ಒಳ್ಳೆ ಫುಡ್ಡು. ಈ ಥರ ಫುಡ್ ತಿನ್ನೋ ಫುಡ್ ತಿನ್ನೋದ್ರಿಂದ ಬೇಗನೆ ಸಣ್ಣ ವೆಯ್ಟ್ ಲಾಸ್ ಮಾಡ್ಬೋದು, ಸಣ್ಣ ಆಗ್ಬೋದು. ಈಗ ಒಂದು ಜಾರ್ ತೊಗೊಂಡು ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಓಟ್ ಫಸ್ಟ್ ಓಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಓಟ್ಸು ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಟಿರ್ತೀವಿ. ಮತ್ತು ಈಗ ಚಿಯಾ ಸೀಡ್ಸು ಚಿಯಾ ಸೀಡ್ಸು ಅಷ್ಟೇ ಒಂದು ಟ್ವೆಂಟಿ ಮಿನಿಟ್ಸ್ ಮುಂಚೆನೇ ನೆನೆಸಿಟ್ರೆ ಒಳ್ಳೆಯದು. ಈಗ ಆಪಲ್ಲು ಮತ್ತು ಕ್ಯಾರೆಟು. ಇದು ಬೆಳಗ್ಗೆ ತಿಂಡಿನ ಸ್ಕಿಪ್ ಮಾಡಿ ಇದನ್ನು ತಿನ್ನೋದ್ರಿಂದ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಬೆಳಗ್ಗೆ ಎಲ್ಲ ಈ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಏನು ಮಾಡಿದ್ರೂ ತಿನ್ನಲ್ಲ. ನಾನು ಇದನ್ನೇ ತಿನ್ನೋಕ್ಕೆ ಇದನ್ನೇ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸ್ಮೂದಿಗಳನ್ನೇ ಜಾಸ್ತಿ ತೊಗೊಳ್ಳೋದು. ಹಾಗಾಗಿ ಈಗ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊಬಿಡೋಣ. ಈ ಅದಕ್ಕಿರಬೇಕು ಸ್ಮೂದಿ ಅಂದರೆ. ನೋಡಿ, ರುಬ್ಬಿದ್ದೆಲ್ಲ ಆಗಿದೆ. ಈಗ ಒಂದು ಗ್ಲಾಸ್ ತಗೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ.
ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಈಗ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳ ಬೀಜನ ಹಾಕ್ಕೋತಾ ಇದ್ದೀನಿ. ಅದು ಆಗಾಗ್ಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಚಿಯಾ ಸೀಡ್ಸ್ನ ಎತ್ತಿಟ್ಕೊಂಡಿದ್ನಲ್ಲ ಇನ್ನು, ಅದನ್ನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಹೆಲ್ದಿಯಾದ ಕ್ಯಾರೆಟ್ ಆಪಲ್ ಸ್ಮೂದಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಫುಡ್ಡು ಅಂತಲೇ ಹೇಳ್ಬೋದು. Thank you.